ರೀ, ಒಂದ್ ಗುಡ್ ನ್ಯೂಸ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ತುಂಬಿದ ಮನೆ ಸೀರಿಯಲ್ಗೆ ಸ್ವಾಗತ. ಲಾಸ್ಟ್ ಎಪಿಸೋಡನ್ನು ಯಾರೆಲ್ಲ ನೋಡ್ಕೊಂಬಂದಿರ ನೋಡ್ಕೊಂಬನ್ನಿ. ಲಾಸ್ಟ್ ಎಪಿಸೋಡಲ್ಲಿ ಏನಾಗಿತ್ತು ಅಂದರೆ, ನಮ್ಮ ಜಯಮ್ಮನ ಮೊದಲನೇ ಸೊಸೆ ಪಾರ್ವತಿ ಗರ್ಭಿಣಿಯಾಗಿರ್ತಾಳೆ. ಇವಾಗ ಜಯಮ್ಮನ ಎರಡನೇ ಸೊಸೆಯಾದಂಥ ಗಂಗಾ ಅದನ್ನು ತನ್ನ ಗಂಡನಿಗೆ ಹೇಳೋಕ್ಕೆ ಅಂತ ಬಂದಿರ್ತಾಳೆ. ಇದು ಇವತ್ತಿನ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡೋಣ ಏನಾಗುತ್ತೆ ಅಂತ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಾನು ಎರಡು ಎಪಿಸೋಡ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಹಳ್ಳಿ ಬದುಕು ಸ್ಟೋರಿನ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಗಂಗಾ, ನಿಜ ಏನೇ ಗುಡ್ ನ್ಯೂಸ್ ಅಂತ ಅಂದರೆ ನಾನು ಅಪ್ಪ ಆಗ್ತಿದ್ದೀನಾ?
ಏ ಛೇ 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 ಛೇ, ಇಲ್ಲಪ್ಪ ನಾನಲ್ಲ. ನೀವು ಒಳ್ಳೆ ಚೆನ್ನಾಗಿ ಹೇಳಿದ್ರಿ. ನಮ್ಗೆ ಯಾಕೆ ಇಷ್ಟು ಬೇಗ ಮಕ್ಕಳು? ನಾವಿನ್ನೂ ಏನೇನೆಲ್ಲ ಲೈಫ್ ಎಂಜಾಯ್ ಮಾಡಬೇಕು.
ಹೋ ಹೌದಾ, ನಾನೆಲ್ಲೋ ನೀನೇ ಅಂದ್ಕೊಂಡೆ. ಮತ್ತು ಇನ್ನೇನು ಗುಡ್ ನ್ಯೂಸು ಏನು?
ಅದೇ ರೀ, ನಿಮ್ಮ ಅಣ್ಣನ ಹೆಂಡತಿ ಪಾರ್ವತಿ ಅಕ್ಕ ಬಸ್ರಿ ಅತ್ತೆ ರೀ, ಗಂಡನ ಹತ್ರ ಹೇಳ್ಕೊತಾ ಇದ್ರು, ಕದ್ದ ಕೇಳಿಸ್ಕೊಂಡ್ ಬಂದ್ಬಿಟ್ಟೆ.
ಸರಿ ಬಿಡು.
ಅದ್ಯಾಕ್ರಿ ಮುಖ ಒಂಥರ ಮಾಡ್ಕೊಂಡಿದ್ದೀರಾ? ಖುಷಿ ಆಗೋ ವಿಚಾರ ತಾನೆ.
ಖುಷಿ ಆಗೋ ವಿಚಾರನೇ. ಆಯಿತು, ಅಮ್ಮಂಗೆ ಹೇಳಿದ್ರಾ?
ಇನ್ನೂ ಹೇಳಿಲ್ಲ, ಹೇಳ್ಬೇಕಂತ ಇದ್ದಾರೆ. ಅವ್ರಿಗೂ ಮುಂಚೆ ನಾನೇ ಹೇಳ್ಬಿಡ್ತೀನಿ ಹೋಗಿ. ಇರಿ, ಈಗ ಬಂದೆ ಇರಿ, ಹೋಗಿ ನಾನು ಹೇಳ್ಬಿಡ್ಬೇಕು ಮೊದಲು.
ಅಲ್ಲ, ಇನ್ನೊಬ್ರು ಬಸ್ರಿ ಆದ್ರೇನೆ ಇವಳು ಇಷ್ಟೊಂದು ಖುಷಿ ಪಡ್ತಾಳೆ. ನಾವು ಒಂದು ಮಗು ಮಾಡ್ಕೊಳ್ಳೋಣ ಅಂತ ಅಂದರೆ ಬೇಡ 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 ಅಂತಾಳೆ. ಇವಳು ಪ್ಲ್ಯಾನೋ, ಇವಳು ಪ್ಲ್ಯಾನ್ಗೆ ಇಷ್ಟು ಬೆಂಕಿ ಹಾಕ. ಜಯ, ಇವತ್ತೇನೇ ಸ್ಪೆಷಲು? ಇವತ್ತು ಯಾರಿಗೂ ಕೆಲಸನೂ ಇಲ್ಲ ಆಫೀಸಲ್ಲಿ, ಎಲ್ಲರಿಗೂ ರಜಾ.
ಏನು ಸ್ಪೆಷಲ್ಲು ರೀ? ಏನು ಮಾಡ್ಬೇಕು ಹೇಳಿ? ಆರಾಮಾಗಿ ರೆಸ್ಟ್ ಮಾಡಲಿ ಅಷ್ಟೇ. ಅವ್ರಿಗೇನು ಬೇಕೋ ಅದನ್ನು ಮಾಡ್ಕೊಂಡು ತಿನ್ನಲಿ, ನಾನೇನು ಬೇಡ ಅಂತೀನಾ?
ಅತ್ತೆ ಅತ್ತೆ ಇಲ್ಲಿದ್ದೀರಾ ನೀವು? ಅತ್ತೆ.
ಆಹಾ, ನಿಧಾನಕ್ಕೆ ಬಾ ಗಂಗಾ, ಬಿದ್ಗೀತಿ ಆಮೇಲೆ.
ಅತ್ತೆ, ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕು ನಾನು.
ಏನು ವಿಷಯ?
ಅದು ಅತ್ತೆ, ನಮ್ಮನೆಗೆ ಒಂದು ಪುಟ್ಟ ಮಗು ಬರ್ತಾ ಇದೆ.
ಏನು? ಹೌದೇನೆ? ನಿಜನೇನೆ ಗಂಗಾ, ತಾಯಿ ಆಗ್ತಿದ್ಯಾ?
ಅಯ್ಯೋ ಇಲ್ಲ ಅತ್ತೆ, ನಾನಲ್ಲ, ಪಾರ್ವತಿ ಅಕ್ಕ. ಪಾರ್ವತಿ ಅಕ್ಕ ತಾಯಿ ಆಗ್ತಿದ್ದಾರೆ.
ಹೌದಾ? ನನ್ನ ಹತ್ರ ಹೇಳಲಿಲ್ವಲ್ಲ ಅವಳು?
ಇಲ್ಲ ಅತ್ತೆ, ನಿಜವಾಗ್ಲೂ ಬೇಕಾದ್ರೆ ಕೇಳಿ ನೋಡಿ. ನಾಳೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದಾರೆ. ಇವತ್ತು ರಜಾ ಅಲ್ವಾ, ಇವತ್ತು ಹಾಸ್ಪಿಟ್ಲ್ ಓಪನ್ ಇರಲ್ಲ.
ತುಂಬ ಸಂತೋಷ ಆಗ್ತಿದೆ ಕಣೆ, ತುಂಬಾ ಸಂತೋಷ ಆಗ್ತಿದೆ. ಅವಳಿಗೆ ಕೆಲ್ಸಕ್ಕೆಲ್ಲೂ ಹೋಗ್ಬೇಡ ಅಂತ ಹೇಳಬೇಕು. ಸಾಕು, ಇಂಥ ಟೈಮಲ್ಲಿ ಸುಮ್ಮನೆ ಆಯಾಸ ಮಾಡ್ಕೊಂಡು ಹೋಗಿ ಬರೋದು ಯಾಕೆ?
ಹೌದಾ?
ಹಾಗಿದ್ರೆ ಅತ್ತೆ ನಾನು?
ನೀನು ಹೋಗ್ಬಾ, ನೀನೇನು ಮಾಡ್ತೀಯ ಮನೇಲಿದ್ದು?
ಅಲ್ಲ ಅತ್ತೆ, ನಾನೊಬ್ಳು ಕೆಲ್ಸಕ್ಕೆ ಹೋಗೋದಾ?
ನೀನು ತಾನೇ ಹೋಗ್ತೀನಿ ಅಂತ ಹೇಳಿದ್ದು. ಇವಾಗ ಸಾವಿರಾರು ರೂಪಾಯಿ ಕಟ್ಬಿಟ್ಟು ಬ್ಯೂಟಿ ಪಾರ್ಲರ್ ಸೇರ್ಕೊಂಡಿದ್ಯಾ, ಇವಾಗ ಹೋಗಲ್ಲ ಅಂತ ಅಂದರೆ ಆ ದುಡ್ಡೆಲ್ಲ ಅವ್ರೇನು ವಾಪಸ್ ಕೊಡ್ತಾರೇನೆ? ಸುಮ್ಮನೆ ವೇಸ್ಟ್ ಆಗಲ್ವಾ? ಯಾಕೆ ಹಿಂಗೆ ವೇಸ್ಟ್ ಮಾಡ್ತೀಯ ಹೇಳು? ನಿನ್ನ ಹೆಸರು ಚೀಟಿ ಬೇರೆ ಕಟ್ತಾ ಇದ್ದೀನಿ, ಸುಮ್ಮನೆ ಹೋಗು.
ಸರಿ.
ಮೊದಲು ಹೋಗಿ ಒಂದು ಏನಾದರೂ ಪಾಯಸ ಏನಾದರೂ ಮಾಡಿ ಹೋಗು. ಹಾಂ, ಹೆಸ್ರು ಬೇಳೆ ಇದೆ ನೋಡು, ಹೆಸ್ರು ಬೇಳೆ ಪಾಯಸ ಮಾಡಿಬಿಡು, ಎಲ್ಲರಿಗೂ ಸೇರಿ ಮಾಡು.
ಅಲ್ಲ ಕಣೆ ಜಯ, ಹೊರಗಡೆಯಿಂದ ಸ್ವೀಟ್ ತಂದ್ರೆ ಆಯ್ತು ಬಿಡೆ.
ಅಯ್ಯೋ ಬೇಡ, ಸುಮ್ಮನಿರಿ. ಇಂಥ ಟೈಮಲ್ಲಿ ಹೊರಗಡೆ ಫುಡ್ಡು, ಜಂಕ್ ಫುಡ್ಡು, ಆ ಸ್ವೀಟು ಈ ಸ್ವೀಟು ಏನೂ ಬೇಡ. ಏನೇನು ಹಾಕಿರ್ತಾರೋ ಏನು ಕತೆನೋ ಗೊತ್ತಿಲ್ಲ. ಮನೆಯಲ್ಲಿ ಆರಾಮಾಗಿ ಸ್ವೀಟ್ ಎಲ್ಲ ಮಾಡೋದಕ್ಕೆ ಎಲ್ಲ ಐಟಮ್ ಇದೆ, ಮಾಡಲಿ ಬಿಡಿ. ನೋಡ್ಗಂಗ, ಇನ್ಮೇಲೆ ಪಾರ್ವತಿನ ನೀನು ಚೆನ್ನಾಗಿ ನೋಡ್ಕೊಬೇಕು, ಚೆನ್ನಾಗಿ ಕೇರ್ ಮಾಡಬೇಕು. ಅವಳು ನಿನಗಿನ್ನ ದೊಡ್ಡವಳೇ ಇರ್ಬೋದು, ಆದರೆ ಅವಳು ಇವಾಗ ಪ್ರೆಗ್ನೆಂಟ್ ಆಗಿದ್ದಾಳೆ. ನಾವೆಲ್ಲರೂ ಅವಳನ್ನು ಪ್ರೀತಿಯಿಂದ ನೋಡ್ಕೊಬೇಕು. ಅವಳ ಕೈಲಿ ಏನು ಕೂಡ ಮಾಡಿಸ್ಬಾರ್ದು. ಅಡುಗೆ ಮನೆ ಕೆಲಸನ ನೀನೇ ನೋಡ್ಕೊ. ಬೆಳಗ್ಗೆ ತಿಂಡಿ ನೀನು ಮಾಡು, ಮಧ್ಯಾಹ್ನದ ಅಡುಗೆ ನಾನು ಮಾಡ್ಕೊಳ್ತೀನಿ.
ಹಾ, ತಿಂಡಿ ನಾನು ಮಾಡಬೇಕಾ? ಅಲ್ಲ ಅತ್ತೆ, ನನಗೆ ಅಷ್ಟೊಂದು ಚೆನ್ನಾಗಿ ಅಡುಗೆ ಮಾಡಕ್ಕೆ ಬರಲ್ಲ.
ಬರಲ್ಲ ಅಂದರೆ ಆಗುತ್ತೇನೆ, ಕಲಿಬೇಕು. ಪಾರ್ವತಿನ ಕೇಳು, ತಿಂಡಿ ಮಾಡೋಕ್ಕೆ ಏನೇನು ಹಾಕಬೇಕು, ಹೇಗೆ ಮಾಡಬೇಕು ಅಂತ. ಅವಳು ಹೆಂಗೆ ಹೇಳ್ತಾಳೋ ಹಂಗೆ ಮಾಡು, ಕಲಿ ನೀನು. ನೋಡು, ನಮ್ಮ ಕಾಲದಲ್ಲೆಲ್ಲ ಹೀಗೆಲ್ಲ ಅನ್ಸ್ಕೋತಿರ್ಲಿಲ್ಲಮ್ಮ. ಬೇರೆ ಯಾರು ಅತ್ತೆದಿರಾಗಿದ್ದರೆ ನಿಮ್ಗೆ ಹೆಂಗೆ ಅಂದಿರ್ತಿದ್ರು ಅಂತ. ನಾನೇನೋ ಅರ್ಥ ಮಾಡ್ಕೊಂಡಿದ್ದೀನಿ ನಿಮ್ಮನ್ನು. ನಾನು ಒಂದು ಹೆಣ್ಣಾಗಿ ಇನ್ನೊಬ್ರಿಗೆ ಅನ್ಬಾರ್ದು ಅಂತ. ಹೋಗ್ಲಿ ಪಾಪ ಅಂದ್ಬಿಟ್ಟು ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ಬೇರೆ ಅತ್ತೆದಿರಾಗಿದ್ರೆ ಹಿಂಗೆ ಬಿಡ್ತಿದ್ರೇನೆ? ನಂಗೆ ಗೊತ್ತಾಗಲ್ಲ, ನಂಗೆ ಬರಲ್ಲ ಅಂತ ಅಂದಿದ್ರೆ ಸುಮ್ಮನೆ ಆಗ್ಬಿಡ್ತಿದ್ರಾ? ನೋಡು, ಸುಮ್ಮನೆ ಅವೆಲ್ಲ ಮಾತುಗಳು ಬೇಡ. ಮಾತಿಂದ ದೊಡ್ಡದಾಗುತ್ತೆ, ಬೇಜಾರಾಗುತ್ತೆ. ನಮ್ಮ ಕಾಲದಲ್ಲಿ ನಮ್ಮ ಅತ್ತೆದಿರೇನು ಸುಮ್ಮನೆ ಕುತ್ಕೊತಿರ್ಲಿಲ್ಲ, ಸರಿ ಸರಿ ಕೆಲಸ ಕೊಡ್ತಾಯಿದ್ರು ನಮಗೆ. ಅದನ್ನೆಲ್ಲ ಅನುಭವಿಸಿ ನಾನು ಬಂದಿದ್ದೀನಿ. ನನ್ನ ಸೊಸೆದಿರಿಗೆ ಅಷ್ಟು ಕಷ್ಟ ಆಗಬಾರ್ದು ಅಂದ್ಬಿಟ್ಟು ನಾನು ಜೊತೆಗೆ ನಿಮ್ಮ ಕೆಲಸಗಳನ್ನ ಹಂಚ್ಕೋತಿದ್ದೀನಿ. ನನಗೂ ಬರ್ತಾ ಬರ್ತಾ ನಾನೇನು ಹುಡುಗಿ ಆಗ್ತೀನಾ? ನನಗೂ ವಯಸ್ಸಾಗುತ್ತಮ್ಮ. ಈಗಾಗಲೇ ವಯಸ್ಸು ಕೂಡ ಆಗಿದೆ, ಎಷ್ಟೊಂದು ಜವಾಬ್ದಾರಿಗಳನ್ನ ತೊಗೊಂಡಿದ್ದೀನಿ. ನೀವೆಲ್ಲ ಹೊರಗಡೆ ಕೆಲಸ ಮಾಡ್ಕೊಬಂದರೆ ಮನೇಲಿ ಎಷ್ಟು ಕೆಲಸ ಮಾಡಿರ್ತೀನಿ ಗೊತ್ತಾ? ನೀವು ಬರೋದಕ್ಕಿಂತ ಮುಂಚೆಗೂ ನಾನು ಸಂಘ ಮಾಡಿಕೊಂಡು, ಚೀಟಿ ಚೀಟಿ ವ್ಯವಹಾರ ಮಾಡಿಕೊಂಡು, ಮನೆ ಕೆಲಸ ನೋಡಿಕೊಂಡು, ಇಬ್ಬರು ಮಕ್ಕಳು ನೋಡಿಕೊಂಡು ಎಷ್ಟೊಂದೆಲ್ಲ ಕಷ್ಟಪಟ್ಟಿದ್ದೀನಿ ಅಂತ. ಅಷ್ಟೆಲ್ಲ ಕಷ್ಟಪಟ್ಟು ಒಂದೊಂದಿಷ್ಟು ನಾವು ದುಡ್ಡು ಉಳಿಸಿದ್ದಕ್ಕೇ ಇಷ್ಟು ದೊಡ್ಡ ಮನೆ ಕಟ್ಟೋದಕ್ಕಾಗಿದ್ದು. ನೀವು ಅಷ್ಟೇ ದುಡ್ಡನ್ನು ಸುಮ್ಮ ಸುಮ್ಮನೆ ವೇಸ್ಟ್ ಮಾಡಬಾರ್ದು ಅಂತಲೇ ನನ್ನ ಹತ್ರ ಕೊಡ್ತಾ ಇರೋದು. ನಿಮ್ಮ ಜೀವನಕ್ಕೆ ಮುಂದೆ ಅನುಕೂಲ ಆಗುತ್ತೆ. ಈ ಕಷ್ಟಪಟ್ಟರೆ ಮುಂದೆ ಸುಖವಾಗಿ ನೆಮ್ಮದಿಯಾಗಿರ್ಬೋದು. ನಿಮಗಂದರೆ ನಾನು ಸಹಾಯ ಮಾಡ್ತೀನಿ, ನನಗೆ ಯಾರೂ ಮಾಡ್ತಿರ್ಲಿಲ್ಲಮ್ಮ ಆಗ. ಹಾಗಂತ ನಾವು ನಮ್ಮ ಅತ್ತೆದಿನ ಚೆನ್ನಾಗಿ ನೋಡ್ಕೊಳ್ದೇ ಇರೋದು, ಭೇದ ಭಾವ ಮಾಡೋದು ಯಾವುದು ಮಾಡ್ತಿರ್ಲಿಲ್ಲ. ನೀವು ಒಂಥರ ಅದೃಷ್ಟ ಮಾಡಿದ್ದೀರ. ಸರಿ ಯಾಕೆ ಬಿಡು, ಹಳೆದೆಲ್ಲ ಬೇಡ. ಇವಾಗ ಹೋಗಿ ಸ್ವಲ್ಪ ಪಾಯಸ ಮಾಡು, ಮಧ್ಯಾಹ್ನ ಕಡೆಗೆ ನಾನು ಮಾಡ್ತೀನಿ.
ಸರಿ ಅತ್ತೆ, ಆಯಿತು.
ಜಯ, ಗಂಗಾ ಬೇಜಾರು ಮಾಡ್ಕೊಳ್ಳೇನೋ ಕಣೆ.
ಯಾಕ್ರಿ ಬೇಜಾರು ಮಾಡ್ಕೋಬೇಕು? ಇರೋದನ್ನು ಹೇಳ್ದಪ್ಪ, ಹಳೇದೆಲ್ಲ ಹೇಳ್ದೆ ಅಂತನಾ? ಯಾಕೆ ಹೇಳ್ದೆ ಅಂತ ಅಂದರೆ ಅವ್ರಿಗೂ ಗೊತ್ತಾಗಲಿ ಆಗಿನ ಕಾಲದಲ್ಲೆಲ್ಲ ಎಷ್ಟು ಕಷ್ಟ ಇತ್ತು, ಅವ್ರು ಇವಾಗ ಎಷ್ಟು ಆರಾಮ್ ಲೈಫು ಇದೆ ಅಂತ. ಇಲ್ಲಾಂದರೆ ಅವರು ಇದನ್ನೇ ಕಷ್ಟ ಅಂದ್ಕೊಂಡ್ಬಿಡ್ತಾರೆ. ಹೋಗ್ತಾ ಹೋಗ್ತಾ ಸರಿ ಹೋಗ್ತಾಳೆ ಬಿಡಿ, ಅವಳು ಕಲ್ತ್ಕೊಂಡ್ಲಿ. ಯಾವಾಗಲೂ ನಾವೇ ಇರ್ತೀವಾ? ಯಾರಿಗ್ಯಾರಿಗೂ ಇರೋದಿಲ್ಲ ರೀ ಒಂದೊಂದ್ಸರಿ. ಅವರವರೇ ಬದುಕೋದನ್ನು ಅಭ್ಯಾಸ ಮಾಡ್ಕೋಬೇಕು. ನಾನು ಏನು ಹೇಳ್ತೀನಿ ಅಂತ ಅಂದರೆ, ಹೆಣ್ಮಕ್ಳು ಮದುವೆ ಆಗ್ಬೋದು, ಗಂಡನ ಆಶ್ರಯದಲ್ಲೇ ಇರ್ಬೋದು. ಅಂದರೆ ಪ್ರತಿಯೊಬ್ಬರು ಹೆಣ್ಮಕ್ಳು ಇಂಡಿಪೆಂಡೆಂಟಾಗಿ ಆಗಿದ್ರೇ ಅವ್ರಿಗೂ ಒಂದು ಮರ್ಯಾದೆ ಸಿಗುತ್ತೆ. ಮತ್ತು ಜೀವನದಲ್ಲಿ ಅವ್ರಿಗೆ ಯಾರೂ ಇಲ್ಲದಿದ್ರೂ ನಾವು ಬದುಕಬಲ್ಲೆ ಅನ್ನೋ ಒಂದು ಧೈರ್ಯ ಬರುತ್ತೆ. ಬರ್ತಾ ಯಾರನ್ನೂ ಕರ್ಕೊ ಬಂದಿರಲ್ವಲ್ಲ, ಹೋಗೋವಾಗಲೂ ಯಾರೂ ಕರ್ಕೊಂಡು ಹೋಗೋದು ಇಲ್ಲ. ಅದು ಈಗಿನ ಕಾಲದಲ್ಲಿ ಸಂಬಂಧಗಳಿಗೆ ಬೆಲೆ ಇಲ್ದಂಗೆ ಆಗ್ಬಿಟ್ಟಿದೆ ರೀ. ಆದಷ್ಟು ನನ್ನ ಜವಾಬ್ದಾರಿಯಿಂದ ಇರೋದನ್ನು ಹೇಳ್ಕೊಡ್ತಾ ಇದ್ದೀನಿ ಅಷ್ಟೆ.
ಅದು ಬಿಡು ಜಯ, ಮನೆಗೆ ಒಬ್ಬ ವಾರಸ್ತಾರ ಬರ್ತಿದ್ದಾನಲ್ಲ, ಅದ್ರ ಬಗ್ಗೆ ಏನಂತೀಯ?
ಅದನ್ನು ಕೇಳಿದಾಗಲೇ ನಾನು ಯೋಚನೆ ಮಾಡಿಬಿಟ್ಟೆ ರೀ. ನಮ್ಮ ಆಶ್ರಮಕ್ಕೆ ಯಾವ ಡಾಕ್ಟ್ರು ಇಲ್ಲ ಅಂತ ಯೋಚನೆ ಮಾಡ್ತಿದ್ನಲ್ಲ, ಯಾಕೆ ನಮ್ಮ ಮೊಮ್ಮಗನ್ನೇ ನಾವು ಡಾಕ್ಟ್ರು ಓದಿಸ್ಬಾರ್ದು?
ಅರೇ ಅಲ್ಲ ಕಣೆ, ಅದೇನು ಅಂತಾರಲ್ಲ, ಗಾದೆ ಬರಲ್ಲ ಬಿಡು. ಇನ್ನೂ ಮಗುನೇ ಆಗಿಲ್ಲ, ಯಾವ ಮಗು ಹುಟ್ಟುತ್ತೋ ಅಂತನೂ ಗೊತ್ತಿಲ್ಲ. ಹೆಣ್ಮಗುನೇ ಹುಟ್ಬಿಟ್ರೆ?
ಆಗಲಿ ಬಿಡ್ರಿ, ಯಾಕೆ ಹೆಣ್ಮಕ್ಳು ಡಾಕ್ಟ್ರಾಗಿ ಬರ್ದಾ? ಹೆಣ್ಮಗು ಆಗಲಿ ಗಂಡು ಮಗು ಆಗಲಿ, ನಾನಂತೂ ಡಾಕ್ಟ್ರೇ ಓದಿಸೋದು. ನಮ್ಮ ಆಶ್ರಮಕ್ಕೆ ಫ್ರೀ ಟ್ರೀಟ್ಮೆಂಟ್ ಕೊಡೋ ಅಂತ ನನ್ನ ಮೊಮ್ಮಗನ ಮೊಮ್ಮಗಳು ಡಾಕ್ಟ್ರ್ ಆಗಿರ್ಬೇಕಷ್ಟೆ. ಒಂದು ದೊಡ್ಡ ಆಸ್ಪತ್ರೆ ಕಟ್ಟಿಸ್ಬೇಕು, ಕಷ್ಟದಲ್ಲಿರೋರಿಗೆ ಬಡವರಿಗೆಲ್ಲ ಫ್ರೀ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅನ್ನೋದೇ ನನ್ನ ಆಸೆ.
ಅಯ್ಯೋ ದೇವ್ರೆ, ಅದಕ್ಕೆಲ್ಲ ಎಷ್ಟೊಂದು ದುಡ್ಡು ಬೇಕಾಗುತ್ತೆ, ಕೋಟಿ ಕೋಟಿ ಬೇಕಾಗುತ್ತೆ ಕಣೆ.
ರೀ ಅದು ಹೇಗೋ ನಡೆಯುತ್ತೆ ಬಿಡ್ರಿ. ಮಕ್ಕಳು ಡಾಕ್ಟ್ರಾದರೆ ತೀರಾ ಬಡವರಿಗೆಲ್ಲ ಫ್ರೀ ಟ್ರೀಟ್ಮೆಂಟ್ ಕೊಡೋದು, ಅನುಕೂಲವಾಗಿರೋರಿಗೆಲ್ಲ ಚಾರ್ಜ್ ಮಾಡೋದು. ಹಾಸ್ಪಿಟ್ಲ್ ಕಟ್ಟೋದ್ರಿಂದ ಲಾಭನೂ ಇರುತ್ತೆ, ಫ್ರೀ ಟ್ರೀಟ್ಮೆಂಟು ಕೊಡ್ಬೋದು. ಚೆನ್ನಾಗಿ ಓದಿಸ್ಬಿಟ್ರೆ ಅವ್ರಿಗೂ ಒಂದು ದಾರಿ ಸಿಗುತ್ತೆ, ನಮಗೂ ಒಂದು ದಾರಿ ಸಿಗುತ್ತೆ, ನಮ್ಮ ಆಶ್ರಮನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ.
ನಿನ್ನ ಐಡಿಯಾ ಏನೋ ಸೂಪರ್ ಆಗಿದೆ ಕಣೆ.
ನೋಡ್ತಾ ಇರಿ, ಮೊಮ್ಮಗಳು ಮೊಮ್ಮಗನ ಹುಟ್ಲಿ, ಅವರೆಲ್ಲ ಜವಾಬ್ದಾರಿನೂ ನಾನೇ ತಗೋತೀನಿ. ನನ್ನ ಸೊಸೆ ಆ ಮಗುಗೆ ತಾಯಿ ಆಗಿರ್ಬೋದು, ನನ್ನ ಮಗ ಆ ಮಗುಗೆ ತಂದೆ ಆಗಿರ್ಬೋದು. ಆದರೆ ನಾನು ಅವ್ರ ಅಜ್ಜಿ ಆಗಿ ತಂದೆ ಜವಾಬ್ದಾರಿ ಹೊತ್ಕೊಳ್ಳೋಕ್ಕೂ ಸಿದ್ಧ, ತಾಯಿ ಪ್ರೀತಿ ತೋರ್ಸೋಕ್ಕೂ ಸಿದ್ಧ.
ಅಡುಗೆ ಮಾಡ್ಬೇಕಂತೆ, ಅಡುಗೆ ಅದು ಏನು? ಪಾಯಸ, ಹೆಸರು ಬೇಳೆ ಪಾಯಸ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಯಾರ್ಯಾರೋ ಪ್ರೆಗ್ನೆಂಟ್ ಆದರೆ ನಾನು ಯಾಕೆ ಅವ್ರಿಗೆ ಸೇವೆ ಮಾಡಬೇಕು? ನಾನು ಈಗಲೇ ಹೇಳ್ತೀನಿ ಇವ್ರಿಗೆ, ಹೋಟೆಲಿಂದ ಪಾಯಸ ತಗೊಬನ್ನಿ ಅಂತ. ನಾನೇ ಮಾಡಿದ್ದು ಅಂತ ಹೇಳ್ತೀನಿ ಅಷ್ಟೇ. ಅಷ್ಟೇ ಮಾಡೋದು. ನಾನೊಂದು ಮಾಡೋದು, ಆಮೇಲೆ ಅದು ಚೆನ್ನಾಗಿಲ್ಲ, ಅದಿಲ್ಲ ಇದಿಲ್ಲ ಅಂತ ಏನೇನೋ ಕತೆಗಳು ಕಟ್ಟೋದು. ಸುಮ್ಮನೆ ನಾನು ಅನ್ಸ್ಕೊಬೇಕು. ಅದೇ ಹೋಟೆಲಿಂದ ತಗೊಬಂದ್ಬಿಟ್ಟು ನಾನೇ ಮಾಡಿದಂತ ಕೊಟ್ಬಿಟ್ರೆ ಮಾತೇ ಬರಲ್ಲ. ಸೂಪರ್ ಆಗಿದೆ ಅಂತ ಮನೆಯವರೆಲ್ಲ ಕುಡಿತಾರೆ.
ಗಂಗಾ, ಏನೇ ಇದು, ಅಡುಗೆ ಮನೆ ಕಡೆ ಬಂದ್ಬಿಟ್ಟಿದ್ಯಾ? ಹೋಗ್ಲಿ, ಒಂದು ಗ್ಲಾಸ್ ನೀರಾದರೂ ಕೊಡೆ. ಯಾಕೆ ಯಾಕೆ ಒಂಥರ ಇದೆಯಾ?
ರೀ, ನೀವು ಈಗಿಂದ ಈಗಲೇ ಹೋಗಿ ಹೋಟೆಲ್ಗೆ ಒಂದು ಪಾಯಸ ತಗೊಬರ್ರಿ, ಹೆಸರುಬೇಳೆ ಪಾಯಸ. ಮನೆಯವ್ರಿಗೆ ಎಲ್ಲರಿಗೂ ಆಗಬೇಕು. ಆಮೇಲೆ ನಾನೇ ಮಾಡಿದಂತ ಹೇಳಬೇಕು. ಹೋಟೆಲಿಂದ ತಂದಿದ್ದು ಅಂತ ಯಾರಿಗೂ ಹೇಳ್ಬಾರ್ದು, ಯಾರಿಗೂ ಗೊತ್ತು ಆಗಬಾರ್ದು.
ಅದ್ಯಾಕೆ ಹೇಳ್ಬಾರ್ದು? ಏನಾಗುತ್ತೆ? ಅಲ್ಲ, ಇವಾಗ ಪಾಯಸ ಮಾಡು ಅಂತ ಯಾರು ಹೇಳಿದ್ದು?
ಹಾಂ, ಇನ್ಯಾರು ಹೇಳ್ತಾರೆ? ನಿಮ್ಮಮ್ಮ. ಮೊದಲನೇ ಸೊಸೆ ಬಸ್ರಿ ಆದರೆ ನಾನು ಪಾಯಸ ಮಾಡ್ಬೇಕಂತೆ. ಹಾಂ, ಅಷ್ಟೊಂದು ಆಸೆ ಇದ್ರೆ, ಅಷ್ಟೊಂದು ಪ್ರೀತಿ ಇದ್ರೆ ನಿಮ್ಮಮ್ಮನೇ ಮಾಡ್ಬೇಕು ತಾನೆ? ನನಗೆ ಕೇಳಬೇಕು? ನನಗೆ ಅಡುಗೆ ಮಾಡೋಕೆ ಬರಲ್ಲ, ನಿಮಗೂ ಗೊತ್ತು ತಾನೆ? ಅಂದ್ರೂ ಪಾರ್ವತಿನ ಕೇಳ್ಬಿಟ್ಟು ಹೇಗೆ ಮಾಡೋದು ಅಂತ ಕೇಳ್ಕೊಂಡು ಮಾಡು ಅಂತ ಹೇಳ್ತಾರೆ. ನಾನು ಯಾಕೆ ಕೇಳ್ಕೊಂಡು ಮಾಡಲಿ? ನನ್ನ ಕೈಲಿ ಅವೆಲ್ಲ ಆಗೋದಿಲ್ಲ. ಸಿಗೋದೊಂದಿನ ರಜಾ, ಅದು ಆರಾಮಾಗಿರಕ್ಕೆ ಬಿಡಲ್ಲಪ್ಪ. ನೋಡಿ, ಸಿಗೋದೊಂದಿನ ಭಾನುವಾರ, ಅದು ಆರಾಮಾಗಿರಕ್ಕೆ ಬಿಡಲ್ಲ. ನಾನು ಇವತ್ತು ಏನೂ ಮಾಡೋದಿಲ್ಲ. ನೀವು ಹೋಗಿ ಪಾಯಸ ತೊಗೊಂಡು ಬನ್ನಿ, ನಾನೇ ಮಾಡಿದ್ದಂತ ಹೇಳ್ತೀನಿ, ಯಾರಿಗೂ ಹೇಳಂಗಿಲ್ಲ ಆಮೇಲೆ. ನನ್ನ ಮೇಲೆ ನಾನೇ. ಹೋಗಿ ಬೇಗ, ಹೋಗ್ರಿ ಬೇಗ.
ಹ್ಞೂ, ಸರಿ, ಆಯಿತು.
ಫ್ರೆಂಡ್ಸ್, ನಾನು ನಿಮ್ಮ ಗಂಗಾ. ಇವತ್ತಿನ ಎಪಿಸೋಡ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇವತ್ತು ಇನ್ನೊಂದು ಎಪಿಸೋಡ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಹಾಕ್ತೀನಿ. ಇದು ಒಂದು ಫ್ಯಾಮಿಲಿ ಸ್ಟೋರಿ ಆಗಿರುತ್ತೆ, ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.